ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Sri Siri Ladies Club channel. ಇವತ್ತಿನ ವಿಡಿಯೋದಲ್ಲಿ ನಾನು ಪುಳಿಯೋಗರೆ ಪೌಡರ್ ಮತ್ತು ಪುಳಿಯೋಗರೆ ಗೊಜ್ಜನ್ನು ನಾವು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ, ಏನೇನೆಲ್ಲ ತೊಗೊಳ್ತೀನಿ, ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಪೂರ್ತಿ ನೋಡೋದ್ರಿಂದ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ನಾವು ಹೇಗೆ ಮಾಡೋದು ಅಂತ ಹೇಳಿ. ಬನ್ನಿ, ತೋರಿಸ್ತಾ ಹೋಗ್ತೀನಿ. ನಿಮಗೇನಾದರೂ ಈ ಪೌಡರ್ ರೆಸಿಪಿ ಹಾಗೂ ಪುಳಿಯೋಗರೆ ಗೊಜ್ಜಿನ ರೆಸಿಪಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ನೋಡ್ತಾ ಇರ್ಬೋದು, ಗೊಜ್ಜು ಹೇಗೆ ರೆಡಿಯಾಗಿದೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ಪುಳಿಯೋಗರೆ ರೆಸಿಪಿ ನಿಮಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾಸಿವೆ, ಜೀರಿಗೆ ಮತ್ತು ಎಳ್ಳು, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಕಾಳುಮೆಣಸು, ಅರಿಶಿಣ, ಹಿಂಗು, ಆಮೇಲೆ ಕೊತ್ತಂಬರಿ ಕಾಳು, ಅದೇ ರೀತಿ ಬೆಲ್ಲ ಮತ್ತು ಹುಣಸೆಹಣ್ಣು, ಒಣಮೆಣಸಿನ್ಕಾಯಿ, ಶೇಂಗಾ ಇದಿಷ್ಟು ತೊಗೊಂಡಿದ್ದೀನಿ. ಇಷ್ಟಿದ್ರೆ ನಮಗೆ ಸಾಕು, ಆರಾಮಾಗಿ ನಾವು ಪುಳಿಯೋಗರೆ ಪುಡಿನ ಮಾಡ್ಕೊಳ್ಬೋದು. ನಾವು ತಿಂಗಳೆಲ್ಲ ಸ್ಟೋರ್ ಮಾಡಿದ್ರು ಕೂಡ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಯಾಕಂದರೆ ಪೌಡರ್ ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ನೀರನ್ನು ಮುಟ್ಟಿಸ್ಬಾರ್ದು. ಆ ರೀತಿ ಪೌಡರ್ನ ಮಾಡಿ ಇಟ್ಕೊಂಡ್ರೆ ಏನಿಲ್ಲ ಅಂತಂದರೂ 15 ಡೇಸ್ ಅಂತೂ ಆರಾಮಾಗಿ ಬರುತ್ತೆ ಹೊರಗಡೆ ಸ್ಟೋರ್ ಮಾಡಿದ್ರೇ. ನಮಗೆ ಇಲ್ಲ ಒಂದು ತಿಂಗಳು ಅಥವಾ 2 ತಿಂಗಳು ಸ್ಟೋರ್ ಮಾಡ್ತೀವಿ ಅನ್ನೋದಿದ್ದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನೋಡಿ, ನಾನಿಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಮೆಂತ್ಯ ಎಲ್ಲ ನಾನು ತೊಗೊಂಡಿರುವಂತಹ ಪದಾರ್ಥಗಳನ್ನು ಒಂದಾದ ಮೇಲೆ ಒಂದು ಎಲ್ಲನೂ ಕೂಡ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ನಾವು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಹೊರಗಡೆ ಏನು ತರ್ತೀವೋ, ಈಗ ಪ್ಯಾಕೆಟಲ್ಲಿ ಇರುವಂತಹ ಪುಳಿಯೋಗರೆ ಪೌಡರ್ ಯಾವ ಕಲರ್ ಇರುತ್ತೋ ಅದೇ ಕಲರಲ್ಲಿ ನಮಗೆ ಪುಳಿಯೋಗರೆ ಪೌಡರ್ ಸಿಗುತ್ತೆ. ಪುಳಿಯೋಗರೆ ಪೌಡರ್ ಚೆನ್ನಾಗಿದ್ದರೆ ನಮಗೆ ಗೊಜ್ಜು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಬನ್ನಿ, ನಾನು ತೋರಿಸ್ತಾ ಹೋಗ್ತೀನಿ. ಇದಕ್ಕೆ ಯಾವುದೇ ರೀತಿಯ ಕಲರನ್ನು ಆ್ಯಡ್ ಮಾಡ್ತಾ ಇಲ್ಲ. ಹೊರಗಡೆ ತಂದಿರೋದು ಯಾವತ್ತಿದ್ರೂ ಕೂಡ ಹೊರಗಡೆ ಫುಡ್ ಅಂತಲೇ ಅನ್ನಿಸ್ಕೊಳ್ಳುತ್ತೆ. ನಾವು ಮನೇಲಿ ಪ್ರಿಪೇರ್ ಮಾಡಿದ್ರೇ ಅದಕ್ಕೆ ಒಂದು ಬೆಲೆ ಅನ್ನೋದಿರುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ಮಾಡಿರೋದು ಅನ್ನೋಂತಹ ಖುಷಿ ಕೂಡ ಇರುತ್ತೆ. ಹಾಗಿದ್ರೆ ನೀವು ಬೇಗ ಈ ರೀತಿ ನೋಡಿಕೊಂಡು ಮಾಡಿ ಮನೆಯವ್ರಿಗೆಲ್ಲ ಬಡಿಸಿ, ತುಂಬಾ ಖುಷಿ ಪಡ್ತಾರೆ ಮನೇಲಿ ಮಾಡಿರೋದು ಅಂತ ಹೇಳಿ. ನಾವು ಹೊರಗಡೆ ತೊಗೊಂಬರೋದ್ರಿಂದ ಏನಿಲ್ಲ ಅಂತಂದರೂ ಒಂದು ಸರಿ ಪುಳಿಯೋಗರೆ ತರಬೇಕು ಅಂತಂದರೆ, ಪೌಡರ್ ತರಬೇಕು ಅಂತಂದರೆ ಏನಿಲ್ಲ ಅಂದರೂ 3ರಿಂದ 4 ಪ್ಯಾಕೆಟ್ ಬೇಕಾಗುತ್ತೆ ಸುಮಾರು 5ರಿಂದ 6 ಜನಕ್ಕೆ. ಅದೇ ನಾವು ಈ ರೀತಿ ಕಡಿಮೆ ಖರ್ಚಲ್ಲೇ ನಾವು ಈ ರೀತಿ ಪೌಡರ್ನ ಮಾಡಿಟ್ಕೊಂಡ್ರೆ ಸುಮಾರು ದಿನಗಳವರೆಗೂ ನಾವು ಇದನ್ನು ಗೊಜ್ಜನ್ನು ಸ್ಟೋರ್ ಮಾಡ್ಕೊಳ್ಬೋದು. ಅದೇ ರೀತಿ ಯಾವಾಗ ಬೇಕಾದರೂ ಕೂಡ ನಾವು ಅನ್ನಕ್ಕೆ ಕಲಿಸ್ಕೊಂಡು ಸರ್ವ್ ಮಾಡ್ಬೋದು. ನಮ್ಮನೇಲಿ ಪುಳಿಯೋಗರೆ ಈ ರೀತಿ ಮಾಡಿದ್ರೇ ತುಂಬಾ ಇಷ್ಟಪಡ್ತಾರೆ. ಅದೇ ರೀತಿ ಹಾಳಾಗೋದಿಲ್ಲ. ಮಕ್ಕಳಿಗೆ ಪುಳಿಯೋಗರೆ ಅಂದರೆ ತುಂಬಾ ಇಷ್ಟ. ನಾನು ಈ ರೀತಿ ಮಾಡಿಕೊಂಡು ಸ್ಟೋರ್ ಮಾಡ್ತೀನಿ. ನೋಡಿ, ಹಿಂಗನ್ನು ನಾನು ಪೌಡರ್ಗೂ ಕೂಡ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ನಾನು ಇದನ್ನು ಹಿಂಗನ್ನು ಗೊಜ್ಜು ಮಾಡಬೇಕಾದ್ರೂ ಕೂಡ ಸೇರಿಸ್ತೀನಿ. ಹಿಂಗು ಚೆನ್ನಾಗಿತ್ತು ಅಂತಂದರೆ ತುಂಬಾ ಟೇಸ್ಟ್ ಇರುತ್ತೆ ಈ ಪುಳಿಯೋಗರೆ ಪೌಡರು.
ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ಈ ರೋಸ್ಟ್ ಆಗಿರುವಂತಹ ಕಾಳುಗಳಿಗೆ ನಾನು ಸ್ಟವ್ ಆಫ್ ಮಾಡಿದ ಮೇಲೆ ಒಂದು ಅರ್ಧ ಚಮಚದಷ್ಟು ಅರಿಶಿಣನ ಸೇರಿಸ್ತಾ ಇದ್ದೀನಿ. ನಾವು ಸ್ಟವ್ ಆಫ್ ಮಾಡಿದ ಮೇಲೆ ಅರಿಶಿನ ಹಾಕಬೇಕು. ಯಾಕಪ್ಪ ಅಂತಂದರೆ ಅರಿಶಿನ ಬೇಗ ಕಪ್ಪಗಾಗ್ಬಿಡುತ್ತೆ, ಅದರಿಂದ ನಾವು ಸ್ಟವ್ ಆಫ್ ಮಾಡಿದ ಮೇಲೆ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾನು ಇದನ್ನು ಫೈನ್ ಪೌಡರ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ತುಂಬ ನೈಸ್ ಇರುವಂಥದ್ದೇನು ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ಸಾಕು. ಈ ಪೌಡರು ಒಳ್ಳೆ ಟೇಸ್ಟ್ ಇರುತ್ತೆ. ಮತ್ತು ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಅಂದರೆ ಒಂದೆರಡು ಚಮಚದಷ್ಟು ಎಣ್ಣೆನ ಸೇರಿಸಿದ್ದೀನಿ. ಇದಕ್ಕೆ ನಾನು ಹುಣಸೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಹುಣಸೆಹಣ್ಣಿಂದು ಸಪ್ರೇಟ್ ನಾನು ಗೊಜ್ಜನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರಿ. ಇದಕ್ಕೆ ಏನಕ್ಕಪ್ಪ ನಾನು ಎಣ್ಣೆ ಹಾಕಿದ್ದೀನಿ ಅಂತಂದರೆ, ಅದು ಒಂದು ಈಗ ಮೂರು ಕೂಡ ಚೆನ್ನಾಗಿ ಸೇರಿಸಿ ಕುದಿಸಿದ್ರೆ ನಾವು ಅದು ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ನೋಡ್ತಾ ಇರ್ಬೋದು, ಈಗ ಅದು ಗೊಜ್ಜು ಒಳ್ಳೆ ತಿಕ್ನೆಸ್ ಕೊಡುತ್ತೆ ನಮಗೆ, ಅನ್ನಕ್ಕೂ ಕೂಡ ಚೆನ್ನಾಗಿ ಬೆರೆತುಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಳ್ತೀನಿ. ಆ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಗೊಜ್ಜು ರೆಡಿಯಾಗುತ್ತೆ. ಈ ಕಡೆ ನಾನು ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಶೇಂಗಾ, ಉದ್ದಿನಬೇಳೆ ಈ ರೀತಿ ಎಲ್ಲ ಹಾಕ್ಕೊಂಡು ನಾನು ಒಗ್ಗರಣೆನ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾವು ಗೊಜ್ಜಿಗೆನೆ ಹಾಕಿ ಡೈರೆಕ್ಟು ಇದನ್ನೆಲ್ಲ ಹಾಕಿಬಿಟ್ಟು ಹುಣಸೆಹಣ್ಣೆಲ್ಲ ಹಾಕಿ ಕುದಿಸ್ಕೊಳ್ಬೋದು. ಆದರೆ ಅದು ಒಂದು ದಿನಕ್ಕೆ ಮಾತ್ರ ಸರಿ ಹೋಗುತ್ತೆ. ನಾವು ಗೊಜ್ಜನ್ನು ಸ್ಟೋರ್ ಮಾಡ್ತೀವಿ ಅನ್ನೋದಾದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಕಾಳುಗಳು ಕೂಡ ಫ್ರೈ ಆಗಿದೆ. ಇದಾದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಿಮಗೆ ಈ ಪುಳಿಯೋಗರೆ ಗೊಜ್ಜಿನ ರೆಸಿಪಿ, ಪೌಡರ್ ರೆಸಿಪಿ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಒಳ್ಳೆ ಒಳ್ಳೆ ವಿಡಿಯೋನ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಕೊಬ್ಬರಿ ತುರಿನ ಸೇರಿಸಿದ್ದೀನಿ. ಮತ್ತು ಇದ್ರ ಜೊತೆಗೆ ನಾನು ಆವಾಗಲೇ ಹೇಳಿದ ಹಾಗೆ ಸ್ವಲ್ಪ ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಹಿಂಗಿನ ಫ್ಲೇವರು ಚೆನ್ನಾಗಿರಬೇಕು ಪುಳಿಯೋಗರೆ ಪೌಡರ್ಗೆ, ಅದಕ್ಕೋಸ್ಕರ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಪುಳಿಯೋಗರೆ ಪೌಡರ್ ಅಂತೇಳಿ ನೋಡ್ತಾ ಇರ್ಬೋದು. ಇಷ್ಟು ತರಿ ತರಿ ಇದ್ದರೆ ಸಾಕು ನಮಗೆ. ಈಗ ಬನ್ನಿ, ನಾನು ನೆಕ್ಸ್ಟ್ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಈಗ ಒಗ್ಗರಣೆನೂ ಕೂಡ ರೆಡಿಯಾಗಿದೆ. ಇದನ್ನು ತೆಗೆದುಬಿಟ್ಟು ನಾನೀಗ ಮೊದಲೇ ಕುದಿಸಿಟ್ಕೊಂಡಿರುವಂತಹ ಗೊಜ್ಜನ್ನು ತಗೊಳ್ತಾ ಇದ್ದೀನಿ. ಆ ಗೊಜ್ಜಿಗೆ ಮಾಡಿರುವಂತಹ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಬೇಕು.
ಈ ರೀತಿ ಗೊಜ್ಜು ಮಾಡ್ಕೊಳ್ಳುವಾಗ ನಾವು ನೀರನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಬಳಸ್ಕೊಳ್ಬೇಕು. ಯಾಕಂದರೆ ಹುಣಸೆಹಣ್ಣಿನಲ್ಲಿ ಇರುವಂತಹ ನೀರೇ ಸಾಕಾಗುತ್ತೆ. ನಾವೇನಿದ್ರೂ ತುಂಬ ದಿನ ಸ್ಟೋರ್ ಮಾಡ್ತೀವಿ ಅಂತಂದರೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಈ ಗೊಜ್ಜನ್ನು ರೆಡಿ ಮಾಡ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ಈ ಗೊಜ್ಜಲ್ಲಿ ಹೇಗೆ ಎಣ್ಣೆ ಬಿಟ್ಕೊಳ್ತಾ ಇದೆ ಅಂತ. ಈ ರೀತಿ ಕುದಿಸಿದ ಮೇಲೆ ಎಣ್ಣೆ ಬಿಟ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಸ್ಟೋರ್ ಮಾಡಿದಾಗ ಸುಮಾರು ದಿನ ಬರುತ್ತೆ ಇದು ಗೊಜ್ಜು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಾನು ಇದಕ್ಕೆ ಯಾವುದೇ ರೀತಿಯ ಕಲರ್ನ ಆ್ಯಡ್ ಮಾಡಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು ಇದು. ಕುದ್ದಿರುವಂತಹ ಗೊಜ್ಜಿಗೆ ನಾನಿಲ್ಲಿ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಇದೆರಡನ್ನೂ ಸೇರಿಸಿ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ಕಡಲೆಬೇಳೆ, ಉದ್ದಿನಬೇಳೆ ಯಾವುದೂ ಕೂಡ ಮೆತ್ತಗಾಗಿರೋದಿಲ್ಲ, ಗರಿ ಗರಿಯಾಗಿ ಇರುತ್ತೆ. ಯಾಕಪ್ಪ ಅಂತಂದರೆ ಇದಕ್ಕೆ ನಾವು ನೀರನ್ನು ಕಡಿಮೆ ಬಳಸಿರೋದ್ರಿಂದ ನಾವು ಅನ್ನಕ್ಕೆ ಹಾಕಿ ಡೈರೆಕ್ಟು ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೀವು ನೋಡ್ತಾ ಇರ್ಬೋದು. ಬೇಕಿತ್ತು ಮೆತ್ತಗಿರಲಿ ಪರವಾಗಿಲ್ಲ ಅನ್ನೋರು ಈ ಸಮಯದಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕುದಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿತ್ತು ಪುಳಿಯೋಗರೆ ಗೊಜ್ಜು ಅಂತ. ನಾನು ಇದಕ್ಕೀಗ ನನ್ನ ಮಕ್ಳಿಗೆ ಕೊಡೋದ್ರಿಂದ ಸ್ವಲ್ಪ ಗೊಜ್ಜಿನ ಪ್ರಮಾಣನ ಕಡಿಮೆ ಹಾಕಿಬಿಟ್ಟು ಸ್ವಲ್ಪ ಅನ್ನದಲ್ಲಿ ಕಲಸಿ ಕೊಡ್ತಾಯಿದ್ದೀನಿ. ದೊಡ್ಡವ್ರಿಗೆ ಅಂತ ಆದರೆ ಸ್ವಲ್ಪ ಗೊಜ್ಜನ್ನು ಜಾಸ್ತಿ ಹಾಕಿ ಕಲಿಸ್ಕೊಳ್ಬೋದು. ಇದಕ್ಕೆ ಬೇಕಿತ್ತು ಅಂತಂದರೆ ನಾವು ಎಕ್ಸ್ಟ್ರಾ ಒಂದು ಸ್ವಲ್ಪ ಎಳ್ಳಿನ ಪುಡಿ ಮಾಡಿಕೊಂಡು ಇದಕ್ಕೆ ಹಾಕಿ ಕಲಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನಾನು ಗಾಜಿನ ಬಾಟ್ಲಿನ ತೊಗೊಂಡಿದ್ದೀನಿ. ಈ ಥರ ಬಾಟಲ್ಗಳಲ್ಲಿ ನಾವು ಪೌಡರ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ತುಂಬ ದಿನಗಳ ಕಾಲ ಇಡ್ಬೋದು ಇದರಲ್ಲಿ ಹಾಕಿಟ್ರೆ. ನಾವು ನೀರನ್ನು ತಾಗಿಸ್ಬಾರ್ದು, ಬಾಟ್ಲಿ ನೀಟಾಗಿ ಒರೆಸ್ಕೊಳ್ಬೇಕು. ಅದೇ ರೀತಿ ಮಿಕ್ಸಿ ಜಾರಲ್ಲೂ ಕೂಡ ನೀರಿನ ಅಂಶ ಇರಬಾರ್ದು. ಈ ರೀತಿ ನೀಟಾಗಿ ಮಾಡಿಕೊಂಡ್ರೆ ಸುಮಾರು ದಿನ ಪೌಡರ್ನ ನಾವು ಆರಾಮಾಗಿ ಸ್ಟೋರ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇದು ಕೂಡ ಒರಿಜಿನಲ್ ಕಲರ್ ಕಾಣಿಸ್ತಾ ಇದೆ. ನೋಡಿ, ನಾವು ರೆಡಿ ಮಾಡಿರುವಂತಹ ಗೊಜ್ಜು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಾಳುಗಳೆಲ್ಲ ಕೆಲವರಿಗೆ ಮೆತ್ತಗಾಗುತ್ತೆ ಅನ್ನೋವಂಥದ್ದಿದ್ದರೆ ಖಂಡಿತವಾಗ್ಲೂ ಮೆತ್ತಗಾಗೋದಿಲ್ಲ. ಎಣ್ಣೆಲಿರೋದ್ರಿಂದ ಅದು ನಮಗೆ ಹೇಗೆ ಗರಿ ಗರಿಯಾಗಿರಬೇಕೋ ಹಾಗೇ ಇರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ಇದೇ ರೀತಿ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. Thanks for watching. Bye.